ಬೇಕೇ ಬೇಕು. ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹೋರಾಟಕ್ಕೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಂಧುಗಳೇ, ಇವತ್ತು ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಶಿಗ್ಗಾಂವ್ ತಾಲೂಕಾ ಘಟಕದ ವತಿಯಿಂದ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ಬೇಗೂರು ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಕಲ್ಲಪ್ಪ ವಿರೂಪಾಕ್ಷಪ್ಪ ಹರಿಜನ್ ಅವರಿಗೆ ಕೊಡಲಿಯಿಂದ ಕೊಲೆಗೆ ಯತ್ನ ಹಾಗೂ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಸಂಗನಾ ಗ್ರಾಮದ ಪರಿಶಿಷ್ಟ ಜಾತಿಯ ಯಮನೂರಪ್ಪ ಈರಪ್ಪ ಬಂಡಿಹಾಳ್ ಇವರಿಗೆ ಕ್ಷೌರ ನಿರಾಕರಣೆ ಮಾಡಿ ಕತ್ತರಿಯಿಂದ ಕೊಲೆ ಕೊಲೆ ಮಾಡಿ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಹೋರಾಟದ ಮುಖಾಂತರ ಮನವಿಯನ್ನ ಕೊಡಲಿಕ್ಕೆ ಇವತ್ತು ಶಿಗ್ಗಾಂವ್ ತಾಲೂಕಾ ಸಂಚಾಲಕರೆಲ್ಲರೂ ಸೇರಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಾವು ಒಂದು ಕ್ರಾಂತಿ ಗೀತೆಯ ಮುಖಾಂತರ ಪ್ರಾರಂಭಿಸ್ತಾ ಇದ್ದೇವೆ.
ಮಾನ್ಯ ಗಣ ಗಣಿತ ಗಣವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು. ಒಂದು. ವಿಷಯ: ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಬೇಗೂರು ಗ್ರಾಮದ ಪರಿಶಿಷ್ಟ ಜಾತಿಯ ಕಲ್ಲಪ್ಪ ವಿರೂಪಾಕ್ಷಪ್ಪ ಹರಿಜನ್ ಕೊಡಲಿಯಿಂದ ಕೊಲೆಗೆ ಯತ್ನ ಹಾಗೂ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದ ಪರಿಶಿಷ್ಟ ಜಾತಿಯ ಯಮನೂರಪ್ಪ ಹೀರಪ್ಪ ಬಂಡಿಹಾಳ್ ಇವರಿಗೆ ಕ್ಷೌರ ನಿರಾಕರಣೆ ಮಾಡಿ ಕತ್ತರಿಯಿಂದ ಕೊಲೆ ಹಲ್ಲೆ ಮಾಡಿದ ಘಟನೆ ಖಂಡಿಸಿ ಹೋರಾಟದ ಮುಖಾಂತರ ಮನವಿ. ಮಾನ್ಯರೇ, ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಶಿಗ್ಗಾಂವ್ ತಾಲೂಕು ಸಮಿತಿ ತಮ್ಮಲ್ಲಿ ಗೌರವ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ಬೇಗೂರು ಗ್ರಾಮದ ಕಲ್ಲಪ್ಪ ವಿರೂಪಾಕ್ಷಪ್ಪ ಹರಿಜನ್ ಎಂಬುವರು ಮನೆಯ ಕಾರ್ಯಕ್ರಮಕ್ಕೆ ಅಡುಗೆ ಮಾಡಲು ಕರೆಯಲಿಕ್ಕೆ ಹೋ ಹಾಗೂ ಅದರ ವಿಷಯವಾಗಿ ಮಾತನಾಡಲು ಕಲ್ಲಪ್ಪ ಸಂಗಪ್ಪ ಮೂಗಣ್ಣನವರ ಅವರ ಮನೆಗೆ ಹೋಗಿದ್ದು, ಕೀಳು ಜಾತಿಯವನು ಮನೆಯ ಒಳಗೆ ಬಂದನು ಎಂದು ಕೋಪಿತಗೊಂಡು ಬೈದು ಅಪಮಾನ ಮಾಡಿದ್ದು. ಆದರೂ ಕಲ್ಲಪ್ಪ ಹರಿಜನ್ ನಮಗ್ಯಾಕೆ ಹೋಗಲಿ ಎಂದು ಸುಮ್ಮನಿದ್ದರು. ಆದರೂ ಅವನು ಇಷ್ಟು ಸಣ್ಣ ವಿಷಯಕ್ಕೆ ಅವನ ಮೇಲೆ ಹಗೆ ದ್ವೇಷ ಸಾಧಿಸುತ್ತಿದ್ದು, ಆಗಾಗ ಅವನ ಮೇಲೆ ಬೈದು ಮಾಡುತ್ತಿದ್ದ. ಇದೇ ಕಲ್ಲಪ್ಪ ಹರಿಜನ್ ಕಲ್ಲಪ್ಪ ಮೂಗಣ್ಣನವರವರಿಗೆ ನನ್ನ ಮೇಲೆ ಯಾಕೆ ದ್ವೇಷ ಸಾಧಿಸುತ್ತಿದ್ದೀಯಾ ಎಂದು ಕೇಳಿದಾಗ ಕೂಡ, ಕೀಳ ಜಾತಿಯ ಸೂಳೆಯ ಮಗನೇ, ನಿನ್ನ ಬಿಡುವುದಿಲ್ಲ, ನಾನು ಕೊಲೆ ಮಾಡುತ್ತೇನೆ ಎಂದು ಹೇಳಿದ್ದು ಇದೆ. ಆದರೆ ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಊರಿನ ರುದ್ರಪ್ಪ ವೀರ ವೀರಭದ್ರಪ್ಪ ಚಬ್ಬಿ ಇವರು ತಮ್ಮ ದ್ವಿಚಕ್ರ ವಾಹನದ ಪೂಜೆಗೆಂದು ಕರೆದುಕೊಂಡು ಮನೆಗೆ ಹೋದಾಗ ಕಟ್ಟೆಯ ಮೇಲೆ ಕುಳಿತಿದ್ದನು. ನೋಡಿ ಸದರಿಯ ಮನೆಯ ಪಕ್ಕದವನಾದ ಕಲ್ಲಪ್ಪ ಸಂಗಪ್ಪ ಮೂಗಣ್ಣನವರು ಇವನು ಮೊದಲೇ ಕಲ್ಲಪ್ಪ ವಿರೂಪಾಕ್ಷ ಹರಿಜನನ ಮೇಲೆ ಹಳೆ ವೈಷಮ್ಯ ದ್ವೇಷ ಇಟ್ಟು ಕೊಲೆಯ ಮಾಡುವ ಉದ್ದೇಶ ಹೊಂದಿದ್ದು, ಏಕಾಏಕಿ ಕೊಡಲಿ ತೆಗೆದುಕೊಂಡು ಬಂದು ಹಲ್ಲೆ ಮಾಡಿದ ಕುತ್ತಿಗೆ ಹೊಡೆದನು. ಅದನ್ನು ತಪ್ಪಿಸಿಕೊಂಡು ಕಲ್ಲಪ್ಪ ಹರಿಜನ್ ಕಾಲು ಹಿಮ್ಮಡಿಗೆ ಬಿದ್ದು ಸಾಕಷ್ಟು ಗಾಯವಾಗಿ ಕೊಲೆಗೆ ಯತ್ನ ಮಾಡಿದ್ದು ಮಾಡಿದಿರುತ್ತಾರೆ. ಕಲ್ಲಪ್ಪ ಹರಿಜನ್ ರಕ್ತಸ್ರಾವವಾಗಿ ನಂತರ ತಮ್ಮ ಮನೆಗೆ ಫೋನ್ ಮಾಡಿ ಕರೆಸಿಕೊಂಡು ಆಸ್ಪತ್ರೆಗೆ ದಾಖಲು ಮಾಡಿದರು. ಕಳೆದ ಒಂದು ತಿಂಗಳಿನಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿಯ ಯುವಕ ರಸ್ತೆಯಲ್ಲಿ ಬಿದ್ದಿದ್ದಕ್ಕೆ ಕೈ ಕತ್ತರಿಸಲಾಯಿತು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದ ಕ್ಷೌರದ ಅಂಗಡಿಯವನು ಮುದುಕಪ್ಪ ಅದ ಅಂದಪ್ಪ ಹಡಪದ್ ಯಮನೂರಪ್ಪ ಈರಪ್ಪ ಬಂಡಿಹಾಳ. ದಿನಾಂಕ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ದಿವಸ ಸಂಗನಾಳ ಗ್ರಾಮದ ಸಲೂನ್ ಅಂಗಡಿಗೆ ಕ್ಷೌರ ಮಾಡಿಸಲು ಹೋದಾಗ ಸಲೂನ್ ಅಂಗ ಅಂಗಡಿ ಮಾಲೀಕ ನೀನು ಹರಿಜನ, ನಿನ್ನ ಕ್ಷೌರ ನಾನು ಮಾಡುವುದಿಲ್ಲ ಎಂದು ತಪ್ಪು ಹೇಳಿದ್ದಾನೆ. ಯಾಕೆ ನನಗೆ ಕಟಿಂಗ್ ಮಾಡುವುದಿಲ್ಲ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಸಲೂನ್ ಮಾಲೀಕನ ಕತ್ತರಿ ಮಾಲೀಕ ಕತ್ತರಿ ಚುಚ್ಚಿ ಕೊಲೆ ಮಾಡಿದ್ದಾನೆ. ಯಾದಗಿರಿ ಜಿಲ್ಲೆಯ ಪೊಲೀಸ್ ವರ್ಗಾವಣೆ ದಂಧೆಗೆ ಪರಶುರಾಮ ಚಲವಾದಿ ಸಾವು. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಮುದಾಯ ಎಷ್ಟು ಸುರಕ್ಷಿತ ಎಂಬುದರ ಪ್ರಶ್ನೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯವಾಗದಂತೆ ತಡೆಯುವ ಮುಂಜಾಗ್ರತಾ ಕ್ರಮ ವಹಿಸುವ ಅಧಿಕಾರಿಗಳು ಎಲ್ಲಿ? ಅಸ್ಪೃಶ್ಯತೆ ನಿರ್ಮೂಲನೆ ಜಾಗೃತಿ ಕಾರ್ಯಕ್ರಮವೂ ಇಲ್ಲ. ಅಸ್ಪೃಶ್ಯತೆ ಪ್ರತಿಬಂಧಕ ಕಾಯ್ದೆ ಅರಿವು ಕಾರ್ಯಕ್ರಮಗಳು ಇಲ್ಲ. ರಾಜ್ಯದಲ್ಲಿ ಧಾರವಾಡ ಜಿಲ್ಲೆ ಹಾಗೂ ಕೊಪ್ಪಳ ಜಿಲ್ಲೆಯಲ್ಲಿ ದಲಿತರು ಎಷ್ಟು ಸುರಕ್ಷಿತ? ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ದಂಡಾಧಿಕಾರಿಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಂರಕ್ಷಣಾ ಸಮಿತಿ ಅಧ್ಯಕ್ಷರು, ಅನು- ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳು ದೌರ್ಜನ್ಯ ಪ್ರತಿಬಂಧ ನಿಯಮಗಳು ಹತ್ತೊಂಬತ್ತು ನೂರ ಆರು ಹತ್ತೊಂಬತ್ತು ನೂರ ತೊಂಬತ್ತಾರು ಕಲಂ ಆರರ ಪ್ರಕಾರ ಅಧಿಕಾರಿಗಳಿಂದ ಸ್ಥಳ ಪರಿವೀಕ್ಷಣೆ. ಈ ನಿಯಮ ಪ್ರಕಾರ ಒಂದೇ ಒಂದು ಕಡೆ ಭೇಟಿ ನೀಡದಿರುವ ಜಿಲ್ಲಾಧಿಕಾರಿಗಳು ನಿಮ್ಮಿಂದ ಯಾವ ಸಂರಕ್ಷಣೆ ನಿರೀಕ್ಷೆ ಇದೆ ನಮಗೆ? ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಧಾರವಾಡ ಕೊಪ್ಪಳ ಜಿಲ್ಲೆ ಉಪನಿರ್ದೇಶಕರು ಕೊಪ್ಪಳ ಇವರು ಮೇಲಿನ ನಿಯಮ ನಿಯಮದಂತೆ ದೌರ್ಜನ್ಯದ ಪ್ರಮಾಣವನ್ನು, ಜೀವಹಾನಿಯನ್ನು, ಆಸ್ತಿಗೆ ಉಂಟಾದ ಹಾನಿಯನ್ನು ಅಥವಾ ನಷ್ಟವನ್ನು ನಿರ್ಧರಿಸಲು ಅವರು ಕೂಡಲೇ ತಾವೇ ಸ್ವತಃ ಘಟನೆ ನೀ- ನಡೆದ ಸ್ಥಳಕ್ಕೆ ಭೇಟಿ ನೀಡತಕ್ಕದ್ದು ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸತಕ್ಕದ್ದು. ಆದರೆ ಮಾನ್ಯ ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಮ್ಮ ಕಚೇರಿ ಬಿಟ್ಟರೆ ಜಿಲ್ಲಾಧಿಕಾರಿಗಳ ಸಭೆ ಇಲ್ಲ ಮನೆಗೆ ಒಂದೇ ಒಂದು ಪರಿಶಿಷ್ಟ ಜಾತಿ ಜನಾಂಗದವರು ದೌರ್ಜನ್ಯ ನಡೆದ ಕುಟುಂಬಕ್ಕೆ ಭೇಟಿ ನೀಡಿಲ್ಲ, ಅವರ ಸಮಸ್ಯೆ ಕೇಳಿಲ್ಲ. ಘಟನೆ ನಡೆದ ಸ್ಥಳಕ್ಕೆ ಪೊಲೀಸ್ ಇಲಾಖೆ ಮಾತ್ರ ಘಟನಾ ಸ್ಥಳಕ್ಕೆ ಇರುತ್ತೆ. ಧಾರವಾಡ ಕೊಪ್ಪಳ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನಾಂಗಕ್ಕೆ ನಿರ್ಲಕ್ಷ್ಯ ತೋರಿದರೆ ಆ ಜಾತಿ ಜಾತಿ ಜನಾಂಗದವರಿಗೆ ಸಾಮಾಜಿಕ ನ್ಯಾಯದಲ್ಲಿ ಜಿಲ್ಲಾ ಘಟಕದ ಅಧಿಕಾರಿಗಳನ್ನು ಒಳಗೊಂಡಂತೆ ಇವರಿಗೆ ಸೂಕ್ತ ರಕ್ಷಣೆ, ಕಾನೂನುಬದ್ಧ ನ್ಯಾಯವನ್ನು ಒದಗಿಸಬೇಕೆಂದು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಶಿಗ್ಗಾಂವ್ ತಾಲೂಕು ಸಮಿತಿ ಒತ್ತಾಯಿಸುತ್ತದೆ. ಇದರಿಂದಲೇ ಇ- ಇಲ್ಲದಿದ್ದರೆ ಉಗ್ರವಾದ ಪ್ರತಿಭಟನೆಯನ್ನು ಎ- ಎದುರಿಸಬೇಕಾಗುತ್ತದೆ ಎಂದು ಈ ಮನವಿ ಮೂಲಕ ತಿಳಿಸುತ್ತೇವೆ. ಜೈ ಭೀಮ್, ವಂದನೆಗಳೊಂದಿಗೆ.